ಇಲ್ಲೇ ಈ ಹುಡುಗಿ ಹುಟ್ಟಿದಾಗಿಂದ ನಾವು ಮಾತಾಡ್ತಾ ಇರಲಿಲ್ಲ ರೀ. ಇಲ್ಲಿ ದುರ್ಗಾ ಸ್ಥಳಕ್ಕೆ ಬಂದಮೇಲೆ ಅಪ್ಪ ಅಮ್ಮ ಅನ್ನಕ್ಕಂತಾಳ. ನಾವು ಈಗ ಒಂದು ಎರಡು ಸರಿ ಬಂದಿದ್ವಿ, ಮತ್ತು ಇನ್ನೂ ಬರ್ತಾ ಇದ್ವಿ. ಇಲ್ಲಿ ಯಾರಿಗೆ ಒಂದು ಸ್ವಲ್ಪ ಕೆಟ್ಟದಿದ್ರೆ ಬಂದಿಲ್ಲ, ದೇವ್ರಿಗೆ ಬಂದು ಹಣ್ಣು ಕೈ ಮಾಡ್ಸ್ಕೊಂಡು ಅದನ್ನು ಭೇಟಿಯಾಗಿ ಹೋಗ್ರಿ.
ಗುರುಗಳು ಏನು ಮಾಡಿದ್ರು?
ಗುರುಗಳು ಮಾತಾಡ್ಸಿದ್ರು, ಮಾತಾಡಿದ್ಲು.
ಅಪ್ಪ ಅಪ್ಪ
ಅಪ್ಪ.
ಇದು ಅಂತರ ಯಾವುದೇ ಕಾರಣಕ್ಕೂ ಏನು ತರಕಸಬೇಡಿ. ಇದೊಂದು ಮನೆ ಬಾಗಿಲು ಕೊಯ್ದು ಇಟ್ಬಿಡ್ರೆ ಊಟ ಹಾಕ ಮುಂಡ್ರಿಗೆ ಗದ್ದೆ.
ಮುಂಡ್ರಿಗೆ.
ದಯವಿಟ್ಟು ಈಗ ನೋಡಿ ಬೆಳಗಿಂದ ಆಡಿದ್ರೆ
ತುಂಬಿದ್ದಾವೆ, ಕಿಡ್ನಿ ಲಿವರ್ ಎಲ್ಲ ಇದಾಗಿದ್ದಾವೆ, ಬದುಕಲ್ಲ ಉಳಿಯಲ್ಲ ಅಂತ ಹೇಳಿದ್ರು ಸರ್. ಅಲ್ಲಿಂದ ಇಲ್ಲಿಗೆ ಬಂದ್ವಿ ಸರ್. ಇಲ್ಲೆಲ್ಲ ಹೇಳಿದ್ರಲ್ಲ, ಇಲ್ಲಿ ಏನಾಗುತ್ತೆ ಅಂತ ಬಂದ್ವಿ ಸರ್. ಇಲ್ಲೊಂದು ಸ್ವಲ್ಪ ನೀರು ಕುಡಿಸಿದ್ರೆ ಅವಾಗ ನೀವು ಒಂದು 15 ದಿವಸದಾಗ ಸ್ವಾಮಿ ಕುಡಿಸಿದ್ರು.
ಯಾರು ಯಾರು ಕೊಡಿಸಿದ್ದು? ಸ್ವಾಮಿಯವ್ರು ಕೊಡಿಸಿದ್ರಾ?
ನೀರು ಕುಡಿಸಿ ಆಶೀರ್ವಾದ ಮಾಡಿದರು. ಅದೇನೋ ಎಣ್ಣೀರು ಕಲ್ಸಕ್ಕರೆ ತುಳಸಿ ಎಲೆ ಹಾಕಿ ಇಬ್ಣಿಗೆ ಇಟ್ಟು 3 ದಿವಸ ಕುಡಿಸ್ರಿ ಅಂದಿದ್ರು.
ಹಾಂ,
ಕುಡಿಸಿದ್ವಿ.
ಇವಾಗ ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗದಾರೆ.
ಕಲ್ಸಕ್ಕರೆ ತುಳಸಿ ಎಲೆ.
ನಾವು ಮುಂಚೆ ಯೂಟ್ಯೂಬಲ್ಲಿ ನೋಡಿದ್ವು. ಆಗ ಇಲ್ಲಿ ಅವನ ಕಣ್ಣಿಗೆ ಒಂದು ಆಪರೇಷನ್ ಇನ್ನು ಮಂಗಳೂರಲ್ಲಿ ಆಗುದಿಲ್ಲ ಅಂತ ಹೇಳಿದ್ರು, ಕಣ್ಣೇ ತೆಗಿಬೇಕಂತ ಹೇಳಿದ್ರು. ಹಾಗೆ ಇಲ್ಲಿಗೆ ಒಂದು ಹರಕೆ ಹೊತ್ತಿದ್ವು ನಾವು.
ಹ್ಞೂ
ಆಗ ಒಂದು ದೀಪ ಎಂತಾದರೂ ನಾವು ಹರಕೆ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಇರ್ಲಿ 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 ಹೇಳಿ.
ಆಗ ಇಲ್ಲಿಂದ ಪ್ರಸಾದ ಎಲ್ಲ ತಗೊಂಡು ಹೋಗಿ ಮತ್ತೆ ಆಪರೇಷನ್ ಸಕ್ಸಸ್ ಆಯಿತು. ಇಲ್ಲೇ ಆಗಲಿಲ್ಲ, ಮಂಗಳೂರಲ್ಲಿ ಆಗಲಿಲ್ಲ, ಬೆಂಗಳೂರಲ್ಲಿ ಆಗಿದ್ದು. ಅಲ್ಲಿ ಸಕ್ಸಸ್ ಆಯಿತು. ಆಗುದಿಲ್ಲ ಅಂತ ಹೇಳಿದ್ರು. ಮತ್ತೆ ಹರಕೆ ಹೊತ್ಕೊಂಡು ಎಲ್ಲ ಹೋಗ್ತದೆ ಅಂತ ಹೇಳಿದ್ರು. ಮತ್ತೆ ಸರಿ ಆಯಿತು, ಕಣ್ಣು ಆಪರೇಷನ್ ಮಾಡಿ ಕರೆಕ್ಟ್.
ಕಣ್ಣು ಹೋಗ್ತದೆ ಅಂತ ಹೇಳಿದ್ದೀರಾ?
ಹೌದು, ಬಂದಿದ್ರು, ಬೇಡ್ಕೊಂಡಿದ್ರು.
ಬೇಡ್ಕೊಂಡಿದ್ರಿ ನೀವು? ತಾವು ಎಲ್ಲಿ ಧರ್ಮಸ್ಥಳದಿಂದ ಬಂದಿದ್ದಾ?
ಹೌದು.
ಆಯ್ತಾ, ಆ ದೇವರು ಒಳ್ಳೆ ಪುಣ್ಯಸ್ಥಳದಿಂದ ಬಂದಿದ್ದೀರಾ. ದೇವರು ನಿಮ್ಮ ಆ ಮನ್ಯ ಸ್ವಾಮಿದು ಈ ದುರ್ಗಾ ಸ್ಥಳದ ಇಬ್ರದ್ದು ಆಶೀರ್ವಾದ ನಿಮ್ಮಲ್ಲಿ ಇರಲಿ. ಅದರ ಅದರ ಈಗ ನೋಡಿ ಎಲ್ಲಿ ಕಾಣ್ಕೊಂಡಿದ್ದೆ ನಾನು ಸೂರ್ಯ ಕಾಣ್ತೀನಿ ಅಂತ. ಇದೆಷ್ಟು ಪುಟ್ಟಿ ಒಂದ ಬಟ್ಟೆ ನೋಡಿ ಯಾಕೆ ಆಡಿದೆ ನೋಡು. ಈಗ ಏನು ಮಾಡ್ತೀನಿ ಇವೆಲ್ಲ ನಿಮ್ಮ ತಂಡ ಏನು ಮಾಡೋಣ ನಾವೆಲ್ಲ? ಇವೆಲ್ಲ ವೇಸ್ಟೇ. ಕಾದ್ರೆ ಇರ್ರಿ, ನಿಮ್ಮ ಮನೆ ಕಾಯೋದೇ ಇಲ್ಲ.